Welcome to R three Prime Videos. Let the journey begin.
ಆ ರಾತ್ರಿ ಹಳ್ಳಿಯ ತುಂಬ ನಿಶ್ಶಬ್ದ. ತಣ್ಣನೆಯ ಗಾಳಿಯ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಉಜ್ವಲ್ ಮಲಗಿದ್ದನು. ಅವನ ಗೆಳೆಯ ಭೀರಾ ಅವನ ಹತ್ತಿರ ಕುಳಿತು ತಾಯಿ ನೋಡುವಂತೆ ನೋಡುತ್ತಿದ್ದ. ಆ ಕ್ಷಣದಲ್ಲಿ ಉಜ್ವಲ್ನ ಕನಸು ಶುರುವಾಗುತ್ತದೆ. ಒಂದು ಶೂನ್ಯತೆಯ ಕತ್ತಲೊಳಗೆ ತೇಲುತ್ತಿರುವ ಒಂದು ನಕ್ಷೆ. ಅದೇನೋ ಪ್ರಾಚೀನ ನಕ್ಷೆ. ಅದರಲ್ಲಿ ಕೇವಲ ದೇವದೂತರು ಮತ್ತು ದೈತ್ಯರು ಓದುವ ಗುಪ್ತ ಸಂಕೇತಗಳು. ಒಂದು ಶಬ್ದ ಕೇಳಿಸುತ್ತಿದೆ ಆ ನಕ್ಷೆಯ ಹಿಂದಿನಿಂದ. ಆ ಕತ್ತಲೊಳಗಿಂದ ಇಬ್ಬರು ದುಷ್ಟ ಶಕ್ತಿಗಳು ಅವನ ಮುಂದೆ ತಲೆ ಎತ್ತಿದವು. ಆ ಶಕ್ತಿಗಳು ಅಹಂಕಾರದ ದೈತ್ಯ ರಾಜ, ಅವನ ನಗೆಯಲ್ಲಿ ಭಯವಿತ್ತು. ಇನ್ನೊಬ್ಬನು ರೂಪವಿಲ್ಲದ ಶಕ್ತಿ ಕತ್ತಲದಾಗಿ ಹರಡಿದ. ಮಾತನಾಡುತ್ತಿರುವ ತಲೆ ಒಂದು ದೈತ್ಯ ಆಕಾರ ಹೇಳುತ್ತದೆ, ಮನುಷ್ಯರ ನಂಬಿಕೆಗಳೇ ಅವರ ಬಲ, ಅದನ್ನೇ ನಾನು ಮುರಿಯುತ್ತೇನೆ. ಮಾತನಾಡುತ್ತಿರುವ ತಲೆ ರೂಪ ಇಲ್ಲದ ವ್ಯಕ್ತಿಯ ಧ್ವನಿ. ನನಗೆ ರೂಪವಿಲ್ಲ, ನನ್ನ ಶಕ್ತಿ ನಿನ್ನ ಯುದ್ಧವನ್ನು ಮುನ್ನಡೆಸುತ್ತದೆ. ತಯಾರಾಗು ಮಹಾ. ಏಕಾಏಕಿ ಉಜ್ವಲ್ ಬೆವರಿನಿಂದ ಎದ್ದನು. ಭೀರಾ ಕೂಡ ಎದ್ದುಕೊಂಡು ಗೋಡೆಯತ್ತ ಗರ್ಜಿಸುತ್ತಾನೆ. ದೂರದಲ್ಲಿ ಗುಡುಗು ಮತ್ತು ಸಿಡಿಲು, ಆದರೆ ಏನೋ ಮುಂದಿರುವ ಸೂಚನೆ. ಇದು ಕನಸೇ ಅಥವಾ ನಿಜಕ್ಕೂ ಆತನು ಏನನ್ನಾದರೂ ನೋಡಿದ್ದ? ದುಷ್ಟ ಶಕ್ತಿಗಳು ಬಂದುಬಿಟ್ಟವೆಯಾ? ಮುಂದೆ ಏನಾಗುತ್ತದೆ? Maya Loka ದಲ್ಲಿ ಮುಂದಿನ ಅಧ್ಯಾಯ. ಇನ್ನಷ್ಟು ಕುತೂಹಲಕಾರಿ ಕಥೆಯನ್ನು ತಿಳಿದುಕೊಳ್ಳಲು ನೀವು ಬಯಸಿದ್ದೀರಾ? ನಮ್ಮ YouTube ಚಾನೆಲ್ R three Prime ವಿಡಿಯೋಸ್ನಲ್ಲಿ ಬರುತ್ತಿದೆ. Maya Loka ಎಪಿಸೋಡ್ ಮೂರು ಶೀಘ್ರದಲ್ಲೇ ಬರಲಿದೆ.